ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ SDA FDAಗೆ ಸಂಬಂಧಪಟ್ಟ ಹಾಗೆ ಒಂದು ಹೊಸ ಪಠ್ಯಕ್ರಮ. ಸೊ ನೀವು ಒಂದು 2-3 ವರ್ಷದ ಹಿಂದಿನ ಒಂದು ಪಠ್ಯಕ್ರಮ ಮತ್ತು ಇವಾಗ ಬಿಟ್ಟಿರೋ, ಅಂದರೆ ಇಲಾಖೆಯಿಂದ ಅಫಿಷಿಯಲ್ ಆಗಿ ಬಿಟ್ಟಿರುವಂತಹ ಒಂದು ಸಿಲೆಬಸ್ನ ಕಂಪೇರ್ ಮಾಡಿ ನೋಡಿದರೆ ಸ್ವಲ್ಪ ಚೇಂಜಸ್ ಇದಾವಲ್ವಾ. ಸೊ ಹಾಗಾಗಿ ನೆಕ್ಸ್ಟು ನೀವು ಡಿಸೆಂಬರಲ್ಲಿ ಏನು ಎಕ್ಸಾಮ್ ಮಾಡ್ತಾರೆ ಅಂತ ಇಲಾಖೆಯಿಂದ ಅಧಿಕೃತವಾಗಿ ಮಾಹಿತಿ ಪ್ರಕಟ ಆಗಿದೆಯೋ, ಸೊ ಹಾಗಾಗಿ ನಮಗೆ ಲೆಸ್ ಟೈಮ್ ಇದೆ, ಅಂದರೆ ತುಂಬ ಕಡಿಮೆ ಸಮಯ ಇರೋದ್ರಿಂದ ಎಲ್ಲವನ್ನು ಕೂಡ ನಾವು ಇವಾಗಲಿಂದನೇ ಎಲ್ಲ ಸಿಲೆಬಸ್ನ ಕಲೆಕ್ಟ್ ಮಾಡಿಕೊಂಡು ಓದಬೇಕಾಗುತ್ತೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಸಿಲೆಬಸ್ ಏನೇನಿದೆ, ಪೇಪರ್ 1 ಹಾಗೂ ಪೇಪರ್ 2 ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆ ಯಾರ್ಯಾರು ಬರೀತೀರಿ ಅವರಿಗೂ ಕೂಡ, ಆ್ಯಂಡ್ Reference Book, ಯಾವ ಪುಸ್ತಕಗಳನ್ನು ಓದಬೇಕು, ಬೆಸ್ಟ್ ಬುಕ್ಸ್ ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಪೇಪರ್ 1 ಅಂತ ಬಂದಾಗ ನಮಗೆ ಇಲ್ಲಿ ಏನೇನೆಲ್ಲ ಸಿಲೆಬಸ್ ಇದೆ. ಪೇಪರ್ 1 ಬಂದು ನಿಮಗೆ 100 ಮಾರ್ಕ್ಸಿಗಿರುತ್ತೆ ಆ್ಯಂಡ್ ಪೇಪರ್ 2 ಬಂದು 100 ಮಾರ್ಕ್ಸಿಗಿರುತ್ತೆ. ಸೊ ಟೋಟಲ್ ಆಗಿ 200 ಮಾರ್ಕ್ಸ್ಗೆ ನಿಮ್ಮ ಒಂದು ಎಕ್ಸಾಮ್ ಆಗುವಂಥದ್ದು, ಆಯಿತಾ. ಸೊ ಇಲ್ಲಿ ನೋಡಿ, ಇಲ್ಲಿ ಪೇಪರ್ 1ರಲ್ಲಿ ನಮಗೆ ಫಸ್ಟ್ ಒನ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ ಅಂತ, ಅಂದರೆ current affairs. So current affairs ಅಂತ ಬಂದಾಗ ಇಲ್ಲಿ ಎಲ್ಲವೂ ಇನ್ಕ್ಲೂಡ್ ಆಗಿರುತ್ತೆ. ಸಾಹಿತ್ಯ ಕ್ಷೇತ್ರ ಆಗಿರ್ಬೋದು, ಕ್ರೀಡಾ ಕ್ಷೇತ್ರ ಆಗಿರಬಹುದು, ಸೊ ಇತಿಹಾಸ, ಹಾಗೆಯೇ ಅರ್ಥಶಾಸ್ತ್ರ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಜಿಯೋಗ್ರಫಿ, ಎಲ್ಲದ್ರ ಬಗ್ಗೆನೂ ಕೂಡ ಕರೆಂಟ್ ಅಫೇರ್ಸ್ ಏನೇನು ನಡೀತಾ ಇದೆ, ರಾಷ್ಟ್ರೀಯ ಸುದ್ದಿ ಆಗಿರ್ಬೋದು, ಅಂತಾರಾಷ್ಟ್ರೀಯ ಸುದ್ದಿ ಆಗಿರ್ಬೋದು, ಎಲ್ಲವನ್ನು ಕೂಡ ಏನು ಮಾಡ್ತಾರೆ ಇದರಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ಸೊ ಹಾಗಾಗಿ ಪ್ರಚಲಿತ ವಿಷಯಗಳಿಗೆ ಸಂಬಂಧಪಟ್ಟ ಸಾಮಾನ್ಯ ಜ್ಞಾನ ಅಂತ ಬಂದಾಗ ನಮಗೆ ಯಾವ ಬುಕ್ ಅಥವಾ ಯಾವ ಮ್ಯಾಗ್ಝಿನ್ ನಮಗೆ ಒಳ್ಳೆಯದು ಅಂತ ಹೇಳಿದ್ರೆ, ಸ್ಪರ್ಧಾ ಅರಿವು ಮತ್ತು ಸ್ಪರ್ಧಾ ವಿಜೇತ ಅನ್ನುವಂತಹ ಒಂದು ಮ್ಯಾಗ್ಝಿನ್ ಏನಿದೆ ಅಲ್ಲ, ಸೊ ಆ ಒಂದು ಮ್ಯಾಗ್ಝಿನ ಪರ್ಚೇಸ್ ಮಾಡಿ, ಆಯಿತಾ. ಸೊ ಮಂತ್ಲಿ ಮ್ಯಾಗ್ಝಿನ್ ಅದು ಏನು ತಿಂಗಳಿಗೆ ಒಂದು ಬರುತ್ತೆ. ಸೊ ಆ ಒಂದು ಮ್ಯಾಗ್ಝಿನ್ ಎರಡರಲ್ಲಿ ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಸಾಮಾನ್ಯ ವಿಜ್ಞಾನ ವಿಷಯಗಳು ಸೈನ್ಸ್ಗೆ ಸಂಬಂಧಪಟ್ಟಿರೋ ಹಾಗೆ, ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಿರೋ ಹಾಗೆ ಯಾವ ಬುಕ್ ಬೆಸ್ಟು ಅಂತ ಹೇಳಿದ್ರೆ, ನಿಮಗೆ ನೂತನ ಚಾಣಕ್ಯ ಅಥವಾ ನೂತನ GK ಅಂತ ಒಂದು ಬುಕ್ ಸಿಗುತ್ತೆ. ಚಾಣಕ್ಯ ಕರಿಯರ್ ಅಕಾಡೆಮಿಯವರು ಬಿಟ್ಟಿರುವಂತಹ ಒಂದು ಬುಕ್ ನೂತನ ಚಾಣಕ್ಯ ಅಥವಾ ನೂತನ GK ಅಂತ ಹೇಳಿ. ಆ ಬುಕ್ ಜನರಲ್ ನಾಲೆಡ್ಜ್ಗೆ the best book ಅಂತ ಹೇಳ್ಬೋದು. ಸೊ ನಾನು ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರಿಲೇಟೆಡ್ ಆಗಿ ಯಾವ ಬುಕ್ಸು ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನೊಂದು ವಿಡಿಯೋ ಮಾಡಿದ್ದೀನಿ. ಯಾರ ವೀಡಿಯೋನ ನೋಡಿಲ್ವೋ ದಯವಿಟ್ಟು ಹೋಗಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನ ಮೆನ್ಷನ್ ಮಾಡಿರ್ತೀನಿ, ಆಯಿತಾ. So not only SDA FDA, village accountant ಆಗಿರ್ಬೋದು, PDO ಆಗಿರ್ಬೋದು, ಸೊ ಸೇಮ್ ಸಿಲೆಬಸ್ ಇರೋದ್ರಿಂದ ಜನರಲ್ ನಾಲೆಡ್ಜ್ ಅಂತ ಬಂದಾಗ ನಾನು ಆ ಬುಕ್ನ ಪ್ರಿಫರ್ ಮಾಡ್ತೀನಿ, ಓಕೆನಾ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಭೂಗೋಳಶಾಸ್ತ್ರ ಅಂತ ಇದೆ. ಸೊ ಭೂಗೋಳಶಾಸ್ತ್ರಕ್ಕೆ ನಮ್ಗೆ ಎಕ್ಸ್ಟ್ರಾ ಬುಕ್ಸ್ ಪರ್ಚೇಸ್ ಮಾಡೋಕ್ಕಾಗಲ್ಲ ನಮಗೆ ಅಂತ ಹೇಳಿದ್ರೆ, 6th ಸ್ಟ್ಯಾಂಡರ್ಡಿಂದ 12th standard ತನಕ, ಅಂದರೆ 6ನೇ ತರಗತಿಯಿಂದ 12ನೇ ತರಗತಿ ತನಕ ಇರ್ತಕ್ಕಂತಹ ಎಲ್ಲ ಭೂಗೋಳಶಾಸ್ತ್ರ ಚಾಪ್ಟರ್ಸ್ಗಳನ್ನ ನೀವು ಓದ್ಕೊಂಬರ್ಬೇಕಾಗುತ್ತೆ. ಸೊ 6th to 10th ಅಂತ ಬಂದಾಗ ನಮಗೆ ಇಲ್ಲಿ ಒಂದು ಕ್ಲಾಸ್ಗೆ ಎರಡು ಏನು ಟೆಕ್ಸ್ಟ್ ಬುಕ್ಸ್ ಇರುತ್ತೆ, ಪಾರ್ಟ್ 1 ಆ್ಯಂಡ್ ಪಾರ್ಟ್ 2 ಅಂತ. ಸೊ ನಮಗೆ ಬೇರೆ ಆಥರ್ಗಳ ಬುಕ್ಕು ಪರ್ಚೇಸ್ ಮಾಡೋಕ್ಕಾಗಿಲ್ಲ, ಆಗಲ್ಲ ಅಂತ ಹೇಳಿದ್ರೆ, ಸೊ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಹೈಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ದೇ ಇರ್ತಾರೆ. ಸೊ ಅವ್ರ ಹತ್ರ ಬುಕ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ವೆಬ್ಸೈಟಲ್ಲಿ ಬಹಳಷ್ಟು ಬುಕ್ಸ್ಗಳನ್ನ ನಾವು ಆ ಒಂದು ಬುಕ್ಸ್ಗಳು ಸಿಗುವಂಥ ವೆಬ್ಸೈಟ್ಗಳಿದ್ದಾವೆ. ಸೊ ನಾನು ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ. ನಮಗೆ ಇಸ್ಕೊಳ್ಳೋಕ್ಕಾಗಲ್ಲ, ಪರ್ಚೇಸ್ ಮಾಡೋಕ್ಕಾಗಲ್ಲ ಅಂತಂದರೆ ಬಹಳಷ್ಟು ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು, ಆಯಿತಾ? ನೆಕ್ಸ್ಟು ಸಮಾಜ ವಿಜ್ಞಾನ ವಿಷಯಗಳು. ಆಗಲೇ ಹೇಳ್ದಂಗೆ ಸಮಾಜ ವಿಜ್ಞಾನ ವಿಷಯಗಳು ಅಂತ ಬಂದಾಗ ಏನು ಬರುತ್ತೆ? ಇತಿಹಾಸ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು, ವ್ಯವಹಾರ ಅಧ್ಯಯನ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರಬಹುದು, ಭೂಗೋಳಶಾಸ್ತ್ರ, ಇದೆಲ್ಲವೂ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಭಾರತೀಯ ಸಮಾಜ ಮತ್ತು ಅದರ ಒಂದು ಬೆಳವಣಿಗೆಗಳ ಇತಿಹಾಸದ ವಿಷಯಗಳು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಇದೆಲ್ಲವೂ ಕೂಡ ಏನು ಸಿಲೆಬಸ್ ಕೊಟ್ಟಿದ್ದಾರೆ, ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇ ಬೇಡ. 6ನೇ ಕ್ಲಾಸಿಂದ ಅಪ್ ಟು 12th standard ತನಕ, PUC ತನಕ ಇರೋ ಎಲ್ಲ ಬುಕ್ಸ್ಗಳನ್ನ ನೀವು ನೀಟಾಗಿ ಓದ್ಕೊಂಡ್ಬಿಟ್ರೆ ಎಕ್ಸ್ಟ್ರಾ ಬುಕ್ನ ನೀವು ಇದಕ್ಕೋಸ್ಕರ ಅಂತ ತೊಗೊಳ್ಳೋದೇ ಬೇಕಾಗಿಲ್ಲ, ಆಯಿತಾ? ಸೊ ಎಲ್ಲವೂ ಕೂಡ ಅದರಲ್ಲೇ ಇರುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಭಾರತದ ಮತ್ತು ಕರ್ನಾಟಕದ ಇತಿಹಾಸ, ಏನು ಇಂಡಿಯನ್ ಹಿಸ್ಟ್ರಿ ಮತ್ತು ಕರ್ನಾಟಕ ಹಿಸ್ಟ್ರಿ. ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ರಾಜರು, ಯಾವ್ಯಾವ ರಾಜ ಮನೆತನಗಳು ಆಳ್ವಿಕೆಯನ್ನು ಮಾಡಿದ್ರು, ಇಡೀ ಭಾರತದಲ್ಲಿ ಎಷ್ಟು ರಾಜ ಮನೆತನಗಳಿದ್ವು, ಸೊ ಅವರ ಒಂದು ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಕಲೆ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಕೊಟ್ಟಂತಹ ಒಂದು ಕೊಡುಗೆಗಳಾಗಿರ್ಬೋದು, ರಾಜಕೀಯ ಬೆಳವಣಿಗೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಆ್ಯಂಡ್ ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬಗ್ಗೆ. ಸೊ ಇದೆಲ್ಲವೂ ಕೂಡ ಯಾವುದ್ರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಅಂದರೆ ರಾಜ್ಯಶಾಸ್ತ್ರದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಏನೋ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಆಗಿರ್ಬೋದು, ಸಾರ್ವಜನಿಕ ಆಡಳಿತ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು, ಇದೆಲ್ಲ ಕೂಡ ಪೊಲಿಟಿಕಲ್ ಸೈನ್ಸಲ್ಲೇ ಇರೋ ಅಂಥದ್ದು, ಆಯಿತಾ? ಸೊ ಹಾಗಾಗಿ ನಾನು ನಿಮಗೆ ಎವ್ರಿ ವೀಡಿಯೋದಲ್ಲೇ ಹೇಳ್ತಾ ಇರ್ತೀನಿ, ಟೆಕ್ಸ್ಟ್ ಬುಕ್ಸ್ಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಿ. ಫಸ್ಟು ಪ್ರಿಫರೆನ್ಸು ನಿಮ್ಮದು ಟೆಕ್ಸ್ಟ್ ಬುಕ್ಸೇ ಆಗಿರಬೇಕು ಅಂತ. ಸೊ ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು. ಸೊ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟು ಇದು SSLC ಮಟ್ಟದ ಒಂದು ಕ್ವೆಶನ್ಸ್ ಆಗಿರುತ್ತೆ. ಅಂದರೆ ತೀರಾ ಕಷ್ಟ ಏನೂ ಇರೋದಿಲ್ಲ, ನೀವು ಪ್ರಾಕ್ಟೀಸ್ ಮಾಡಬೇಕು. Practice makes a man perfect ಅಂತ ಹೇಳ್ತಾರಲ್ಲ, ಸೊ ಹಾಗೆ ಕಷ್ಟ ಇರುತ್ತೆ, ಆಬ್ವಿಯಸ್ಲಿ ಕಷ್ಟ ಇರುತ್ತೆ, ಬಟ್ ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಪ್ರಾಕ್ಟೀಸ್ ಮಾಡಿದಾಗಲೇ ತಾನೇ ನಮಗದು ಈಸಿ ಅಂತ ಅನಿಸೋದು. ಸೊ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ವಿಷಯಗಳಾಗಿರ್ಬೋದು. ಆ್ಯಂಡ್ ಸ್ವಾತಂತ್ರ್ಯ ನಂತರದಲ್ಲಿ, ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಅಲ್ಲ, ಸ್ವಾತಂತ್ರ್ಯ ಪಡ್ಕೊಂಡಾದ ನಂತರ ಕರ್ನಾಟಕದಲ್ಲಿ ಆದಂತಹ ಕೆಲವೊಂದು ಸುಧಾರಣೆಗಳು, ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳ ಒಂದು ವಿಷಯಗಳ ಬಗ್ಗೆ ಕೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಕರ್ನಾಟಕದ ಅರ್ಥವ್ಯವಸ್ಥೆ, ಇದು ಎಕನಾಮಿಕ್ಸಲ್ಲಿ ಬರುತ್ತೆ, ಆಯಿತಾ? ಕರ್ನಾಟಕದ ಅರ್ಥವ್ಯವಸ್ಥೆ ಎಕನಾಮಿಕ್ಸಲ್ಲಿ ಬರುತ್ತೆ. ಅದರ ಒಂದು ಸಾಮರ್ಥ್ಯ ಮತ್ತು ದೌರ್ಬಲ್ಯತೆ ಏನಿದೆ, ಪ್ರೆಸೆಂಟು ಪ್ರಸ್ತುತ ಸ್ಥಿತಿಗತಿಗಳ ಒಂದು ವಿಷಯಗಳು ಏನಿದೆ ಅಂತ. ಸೊ ಕರ್ನಾಟಕದಲ್ಲಿ ಇರುವಂತಹ ಒಂದು ಆರ್ಥಿಕತೆ, ಅದರ ಒಂದು ದೌರ್ಬಲ್ಯ ಆಗಿರ್ಬೋದು, ಅಂದರೆ ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಆಗಿರ್ಬೋದು, ಜೊತೆಗೆ ಪ್ರಸ್ತುತ ಸ್ಥಿತಿಗತಿಗಳ ಕುರಿತ ಹಾಗೆ ಒಂದಷ್ಟು ವಿಷಯಗಳಿರುತ್ತೆ. ಸೊ ಅದು ಕೂಡ ನಿಮಗೆ ಅರ್ಥಶಾಸ್ತ್ರವನ್ನು ನೀವು ಓದಬೇಕಾಗುತ್ತೆ. 12th standard economics ಬುಕ್ಸ್ನ ನೀವು ತೊಗೊಳ್ಬೇಕಾಗುತ್ತೆ, ಅಂದರೆ first PUC, second PUC books. And next ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳ ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಪಾತ್ರ ಕುರಿತ ವಿಷಯಗಳು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಇದೆಲ್ಲವೂ ಕೂಡ ಏನೆಲ್ಲ ಬರುತ್ತೆ GK. ಆ ಒಂದು ನಾನು ಹೇಳಿದ್ನಲ್ಲ ಬುಕ್, ಅದು ನೂತನ ಚಾಣಕ್ಯ ಅಥವಾ ನೂತನ GK book, ಅದನ್ನು ನೀವು ತೊಗೊಳ್ಬೇಕಾಗುತ್ತೆ. ಎಲ್ಲವೂ ಕೂಡ ಅದೇ ಬುಕ್ಕಲ್ಲಿದೆ, ನಿಮಗೆ ಬೇರೆ ಯಾವುದೇ ಬುಕ್ನ ಪರ್ಚೇಸ್ ಮಾಡೋ ಅಗತ್ಯ ಇರೋದಿಲ್ಲ. ಸೊ ಮೇ ಬಿ ಆ ಬುಕ್ಕಿಗೆ ಒಂದು 450-500 ರುಪೀಸ್ ಇರುತ್ತೆ, 450ರಿಂದ 500 ರೂಪಾಯಿ ಇರುತ್ತೆ ಅಷ್ಟೇ, ಆಯಿತಾ? ನೆಕ್ಸ್ಟ್ ನೋಡಿ ಇಲ್ಲಿ ವಿಜ್ಞಾನ ಏನು ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತಂಥ ವಿಷಯಗಳು. ನೆಕ್ಸ್ಟು ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು. ಸೊ ಇದಿಷ್ಟು ಕಾನ್ಸೆಪ್ಟನ್ನು ನೀವು ಪೇಪರ್ 1ಗೆ ಓದ್ಕೊಳ್ಬೇಕಾಗುತ್ತೆ, ಆಯಿತಾ? ಸೊ ಪೇಪರ್ 1 ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಪೇಪರ್ 2 ಬಂದು ಕಮ್ಯುನಿಕೇಟಿವ್ ಪೇಪರ್. ಕಮ್ಯುನಿಕೇಷನ್ ಪೇಪರಲ್ಲಿ ನಿಮಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಅಂತ ಮೂರು ಪೇಪರ್ನ ನೀವು, ಅಂದರೆ ಒಂದೇ ಪೇಪರಲ್ಲಿ ಮೂರೂ ಕೂಡ ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ, ಆಯಿತಾ? ಸೊ ಇಲ್ಲಿ ಸಾಮಾನ್ಯ ಕನ್ನಡ ಅಂತ ಬಂದಾಗ ಏನೆಲ್ಲ ಓದ್ಕೋಬೇಕು ಹಾಗಾದರೆ? ಕನ್ನಡ ವರ್ಣಮಾಲೆ ಬಗ್ಗೆ ಗೊತ್ತಿರಬೇಕಾಗುತ್ತೆ. ಕನ್ನಡ ವರ್ಣಮಾಲೆ ಅಂತ ಬಂದಾಗ ದೀರ್ಘಸ್ವರ, ಹ್ರಸ್ವಸ್ವರ, ವ್ಯಂಜನಗಳಾಗಿರ್ಬೋದು. ಸೊ ಅನುನಾಸಿಕ ಪದಗಳು ಯಾವ್ಯಾವುದು? ಅನುನಾಸಿಕ ಅಂದರೆ ಮೂಗಿನ ಮುಖಾಂತರ ಉಚ್ಚಾರಣೆ ಮಾಡ್ತಕ್ಕಂಥ ಪದಗಳು. ಸೊ ಇದೆಲ್ಲವೂ ಕೂಡ. ಆ್ಯಂಡ್ ಕಾಗುಣಿತ ದೋಷ ಆಗಿರ್ಬೋದು, ದೇಶೀಯ ಪದಗಳು ಮತ್ತು ಅಚ್ಚ ಕನ್ನಡ ಪದಗಳು ಕೇಳ್ತಾರೆ. ಪರ್ಷಿಯನ್ ಭಾಷೆಯಿಂದ ಬಂದಂತಹ ಪದ ಯಾವುದು, ಹಾಗೆಯೇ ಅರೇಬಿಕ್ ಭಾಷೆಯಿಂದ ಬಂದಂತಹ ಪದಗಳು ಯಾವ್ಯಾವುದು, ಸಂಸ್ಕೃತ ಪದಗಳು ಯಾವುದು, ಯಾವ ಭಾಷೆಯಿಂದ ಇದನ್ನು ಎರವಲು ಪಡ್ಕೊಂಡಿದ್ದೀವಿ, ಸೊ ಇದೆಲ್ಲ ಕೇಳ್ತಾರೆ. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ಸಂಸ್ಕೃತ ಪದ, ಅನ್ಯದೇಶೀಯ ಪದ ಮತ್ತು ತತ್ಸಮ ತದ್ಭವಗಳ ಬಗ್ಗೆ ಕೇಳ್ತಾರೆ. ಮತ್ತು ನಾಮಪದಗಳಾಗಿರ್ಬೋದು, ವಿಭಕ್ತಿ ಪ್ರತ್ಯಯಗಳಾಗಿರ್ಬೋದು, ಕಾರಕಗಳು. ವಿಭಕ್ತಿ ಪ್ರತ್ಯಯಗಳು ಅಂತ ಬಂದಾಗ ಅಲ್ಲಿ ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಮತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಎರಡನ್ನ ಕೂಡ ನಾವು ಓದ್ಕೋಬೇಕಾಗುತ್ತೆ. ಸೊ ಇವಾಗ ಬರ್ತಾ ಇರುವಂತಹ ಪ್ರಶ್ನೆ ಪತ್ರಿಕೆಗಳಿಗೆ ಹೊಸ ಕನ್ನಡ ವಿಭಕ್ತಿ ಪ್ರತ್ಯಯಗಿಂತ ಹಳೆ ಕನ್ನಡದ ಬಗ್ಗೆ ಕೇಳ್ತಕ್ಕಂತಹ ಚಾನ್ಸಸ್ ಬಹಳಷ್ಟು ಇದೆ. Because previous village accountant ಏನು ಕಡ್ಡಾಯ ಕನ್ನಡ ಪರೀಕ್ಷೆ ಮಾಡಿದ್ರು, ಆ ಒಂದು ಪ್ರಶ್ನೆ ಪತ್ರಿಕೆನ ನಿಮಗೆ ನೋಡ್ತಾ ಹೋದರೆ ಗೊತ್ತಾಗುತ್ತೆ ಯಾವ ಥರ ಕನ್ನಡಕ್ಕೆ ಎಷ್ಟು ವೆಯ್ಟೇಜ್ನ ಕೊಟ್ಟಿದ್ದಾರೆ ಅಂತ. ಸೊ ಹಾಗಾಗಿ ಎಲ್ಲ ಒಂದು ಗ್ರಾಮರ್ ಪಾರ್ಟ್ನ ಕೂಡ ನಾವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ವಚನಗಳ ಬಗ್ಗೆ ಆಗಿರ್ಬೋದು, ವಚನಗಳಾಗಿರ್ಬೋದು, ಲಿಂಗಗಳಾಗಿರ್ಬೋದು, ಸಮಾನಾರ್ಥಕ ಪದಗಳು, ಒಂದು ಪದಕ್ಕೆ ಇರ್ತಕ್ಕಂತಹ ಬೇರೆ ಬೇರೆ ಅರ್ಥಗಳು, ಆಮೇಲೆ ಆಪೋಸಿಟ್ ವರ್ಡ್ಸ್, ವಿರುದ್ಧಾರ್ಥಕ ಪದಗಳು, ನಾನಾರ್ಥಕ ಸಮಾನಾರ್ಥಕ ಎರಡೂ ಒಂದೇ, ಅಂದರೆ ಒಂದು ಪದಕ್ಕೆ ಇರುವಂತಹ ಬೇರೆ ಬೇರೆ ಅರ್ಥಗಳನ್ನು ನಾವು ನಾನಾರ್ಥಕ ಅಥವಾ ಸಮಾನಾರ್ಥಕ ಪದಗಳು ಅಂತ ಹೇಳಿ ಕರಿತೀವಿ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಧಾತುಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಕ್ರಿಯಾಪದಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ, ಸಂಧಿ ಕಾರ್ಯ ಅಥವಾ ಪ್ರಕರಣ. ಸಂಧಿಗಳ ಬಗ್ಗೆ ನಾನು ಬಹಳಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಯಾರೆಲ್ಲ ಸಂಧಿಗಳ ಪರಿಚಯ ಇಲ್ಲ, ಸಂಧಿಗಳು ನಮಗೆ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ನನ್ನ ಚಾನಲಲ್ಲಿ ನಾನು ಕಡ್ಡಾಯ ಕನ್ನಡ, ಕನ್ನಡ ವ್ಯಾಕರಣ ಅಂತ ಒಂದು ಪ್ಲೇಲಿಸ್ಟ್ನ ಮಾಡಿದ್ದೀನಿ, ಹೋಗಿ ನೀವು ನೋಡ್ಕೊಬರ್ಬೋದು, ಆಯಿತಾ? ನೆಕ್ಸ್ಟು ಅವ್ಯಯಗಳ ಬಗ್ಗೆ ಆಗಿರ್ಬೋದು, ಕೃದಂತ ಮತ್ತು ತದ್ದಿತಾಂತಗಳಾಗಿರ್ಬೋದು, ಮತ್ತು ಸಾಧಿತ ಶಬ್ದಗಳು ಯಾವ್ಯಾವುದು, ಸಮಾಸಗಳ ಬಗ್ಗೆ, ಸಮಾಸಗಳು ಯಾವ್ಯಾವುದಿದೆ, ತತ್ಪುರುಷ, ಹಾಗೆಯೇ ಕರ್ಮಧಾರೆಯ ಸಮಾಸ ಆಗಿರ್ಬೋದು, ಅಂಶ ಸಮಾಸ ಆಗಿರ್ಬೋದು, ದ್ವಿಗು ಸಮಾಸ ಆಗಿರ್ಬೋದು, ಬಹುವ್ರೀಹಿ ಸಮಾಸ. ಸೊ ಹೀಗೆ ಯಾವ್ಯಾವ ಸಮಾಸಕ್ಕೆ ಯಾವ್ಯಾವ್ದು ಉದಾಹರಣೆಗಳನ್ನ ಕೊಡ್ಬೋದು, ತತ್ಪುರುಷ ಸಮಾಸ ಅಂದ್ರೆ ಏನು, ಕರ್ಮಧಾರೆಯ ಸಮಾಸ ಅಂದ್ರೆ ಏನು, ಎಲ್ಲದ್ರ ಬಗ್ಗೆ ಓದ್ಕೋಬೇಕಾಗುತ್ತೆ. ಆ್ಯಂಡ್ ದ್ವಿರುಕ್ತಿಗಳ ಬಗ್ಗೆ ಆಗಿರ್ಬೋದು, ವಾಕ್ಯ ರಚನೆ ಆ್ಯಂಡ್ PQRS ಅಥವಾ ABCD ಜೋಡಣೆ, ಇದ್ರ ಬಗ್ಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಮುಂಚೆ ಯಾವುದಾದ್ರೂ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಬರೆದಿದ್ರೆ, ಅಂದರೆ ಕೆಲವೊಂದು ವರ್ಡ್ಸ್ ಸೆಂಟೆನ್ಸ್ನ ಕೊಟ್ಟು ಜಂಬಲ್ ಮಾಡಿರ್ತಾರೆ, ಅಂದರೆ ಆ ಕಡೆ ಈ ಕಡೆ ಕೊಟ್ಟಿರ್ತಾರೆ. ಸೊ ಅದನ್ನು ನಾವೇನು ಮಾಡಬೇಕು, PQRS ಮುಖಾಂತರ ನಾವೇನು ಮಾಡಬೇಕಾಗುತ್ತೆ, ನೀಟಾಗಿ ಸೆಂಟೆನ್ಸ್ನ ಜೋಡಿಸ್ಬೇಕಾಗುತ್ತೆ. ಸೊ ಈ ಥರ. ಆ್ಯಂಡ್ ನೆಕ್ಸ್ಟು ಕರ್ತರಿ ಕರ್ಮಣಿ ಪ್ರಯೋಗಗಳಾಗಿರ್ಬೋದು, ಲೇಖನ ಚಿಹ್ನೆಗಳಾಗಿರ್ಬೋದು, ಛಂದಸ್ಸುಗಳ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಜೊತೆಗೆ ಅಲಂಕಾರ ಆಗಿರ್ಬೋದು, ನುಡಿಗಟ್ಟು ಮತ್ತು ಗಾದೆ ಮಾತು. ಸೊ ಇದಿಷ್ಟು ಏನು ಕಮ್ಯುನಿಕೇಷನ್ ಪೇಪರಲ್ಲಿ ಕನ್ನಡ ಪಾರ್ಟಲ್ಲಿ ನೀವು ಏನೇನೆಲ್ಲ ಓದ್ಕೋಬೇಕು, ಏನೇನೆಲ್ಲ ಕವರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಆಯಿತು. ಆ್ಯಂಡ್ ನೆಕ್ಸ್ಟು ನೀವು ಇದಕ್ಕೆ ಯಾವ ಬುಕ್ನ ನಾವು ಓದಬೇಕು ಅಂತ ಹೇಳಿದ್ರೆ, ಅರಳುಗುಪ್ಪಿ ಅವರ ಒಂದು ಸಾಮಾನ್ಯ ಕನ್ನಡ ವ್ಯಾಕರಣ ಅಂತ ಒಂದು ಬುಕ್ ಇದೆ. ಸೊ ನೀವು ಅದನ್ನು ಕೂಡ ಪ್ರಿಫರ್ ಮಾಡ್ಬೋದು. ಇಲ್ಲ ಅಂತಂದರೆ ನಾನು ಹೇಳ್ದಂಗೆ 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ಏನು ಕನ್ನಡ ಟೆಕ್ಸ್ಟ್ ಬುಕ್ಸ್ ಇದ್ದಾವೆ, ಲೆಸನ್ಸ್ ಆದಮೇಲೆ ಏನು ಆಕ್ಟಿವಿಟೀಸ್ ಚಟುವಟಿಕೆಗಳು ಅಂತ ಕೊಟ್ಟಿರ್ತಾರಲ್ವ, ಸೊ ನೀವು ಅದನ್ನು ಕೂಡ ಪ್ರಾಕ್ಟೀಸ್ ಮಾಡಿದ್ರೂ ನಡೆಯುತ್ತೆ. ಸೊ ನೆಕ್ಸ್ಟು ಇನ್ನಿವಾಗ ಸಾಮಾನ್ಯ ಇಂಗ್ಲೀಷ್ ಅಂತ ಬಂದಾಗ ಏನೇನೆಲ್ಲ ಯಾವುದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ, ಪಾರ್ಟ್ಸ್ ಆಫ್ ಸ್ಪೀಚ್ ಆಗಿರ್ಬೋದು, ಟೆನ್ಸಸ್ ಆಗಿರ್ಬೋದು, past tense, present tense, future tense ಅದ್ರ ಬಗ್ಗೆ. And next active voice, passive voice ಆಗಿರ್ಬೋದು, ರಿಪೋರ್ಟೆಡ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಅಂದರೆ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಸ್ಪೀಚ್ ಅಂತ ಹೇಳ್ತೀವಲ್ವ, ಸೊ ಅದನ್ನು ರಿಪೋರ್ಟೆಡ್ ಸ್ಪೀಚ್ ಅಂತಲೂ ಕೂಡ ಹೇಳ್ತಾರೆ. ಆ್ಯಂಡ್ ಪ್ರಿಫಿಕ್ಸು, ಸಫಿಕ್ಸು, ಮತ್ತು ಆರ್ಟಿಕಲ್ಸು, ಎ ಆ್ಯಂಡ್ ಆರ್ಟಿಕಲ್ಸ್ ಇದೆಯಲ್ಲ ಅದ್ರ ಬಗ್ಗೆ ನಾವು ಎಲ್ಲೆಲ್ಲಿ ಯಾವ್ಯಾವ ಆರ್ಟಿಕಲ್ಸ್ನ ಆ್ಯಡ್ ಮಾಡಬೇಕು ಅದ್ರ ಬಗ್ಗೆ ನಾವು ನಮಗೆ ನಾಲೆಡ್ಜ್ ಇರಬೇಕಾಗುತ್ತೆ. ಆ್ಯಂಡ್ ಫಿಗರ್ ಆಫ್ ಸ್ಪೀಚ್ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟು ಪಂಕ್ಚುಯೇಷನ್ಸು, ಅಂದರೆ ಕನ್ನಡದಲ್ಲಿ ನಾವು ಚಿಹ್ನೆಗಳು ಅಂತ ಹೇಳ್ತೀವಲ್ಲ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವನಾತ್ಮಕ ಚಿಹ್ನೆ, ಸೊ ಈ ರೀತಿ ಚಿಹ್ನೆಗಳು, ಅಲ್ಪವಿರಾಮ, ಸೊ ಈ ರೀತಿ ಅದನ್ನು ನಾವು ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಸಿನಾನಮ್ಸ್ ಆಗಿರ್ಬೋದು, ಹಾಗೆಯೇ ಆ್ಯಂಟೋನಿಮ್ಸ್, ಸೊ ಇದ್ರ ಬಗ್ಗೆನೂ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಇದ್ರ ಜೊತೆಗೆ ಒಂದಷ್ಟು ಕವಿಗಳಾಗಿರ್ಬೋದು, ಅವರ ಒಂದು ಪ್ರಶಸ್ತಿಗಳು, ಅವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು, ಅವರು ಬರೆದಿರುವಂತಹ ಒಂದು ಕೃತಿಗಳಾಗಿರ್ಬೋದು. ಸೊ ಹೀಗೆ ಲಿಟರೇಚರ್ ಬಗ್ಗೆನೂ ಕೂಡ ನೀವು ತಿಳ್ಕೊಬೇಕಾಗಿರುತ್ತೆ. ಆ್ಯಂಡ್ ಕನ್ನಡನೂ ಅಷ್ಟೇ, ಗ್ರಾಮರ್ ಪಾರ್ಟ್ ಎಷ್ಟಿದೆಯೋ ಅಷ್ಟೇ ಇಂಪಾರ್ಟೆನ್ಸ್ ನೀವು ಸಾಹಿತ್ಯಕ್ಕೂ ಕೂಡ ಕೊಡಬೇಕಾಗುತ್ತೆ. ಅಂದರೆ ಕವಿಗಳ ಬಗ್ಗೆ, ಅಂದರೆ ಯಾವ್ಯಾವ ಕವಿಗಳು ಯಾವ್ಯಾವ ಕೃತಿಗಳನ್ನ ರಚನೆ ಮಾಡಿದ್ದಾರೆ, ಎಷ್ಟರಲ್ಲಿ ಅವರಿಗೆ ಪ್ರಶಸ್ತಿಗಳು ಸಿಕ್ತು, ಸೊ ನಂತರ ಅವರಿಗೆ ಯಾವ ಕೃತಿಗೆ ಅವರಿಗೆ ಯಾವ ಪ್ರಶಸ್ತಿ ಬಂತು, ಇದ್ರ ಬಗ್ಗೆನೂ ಕೂಡ ನೀವು ತಿಳ್ಕೊಬೇಕಾಗುತ್ತೆ, ಆಯಿತಾ? ನೆಕ್ಸ್ಟು ಕಮ್ಯುನಿಕೇಷನ್ ಪೇಪರಲ್ಲಿ ಬರುವಂಥದ್ದು ಕಂಪ್ಯೂಟರ್. ಸೊ ಕಂಪ್ಯೂಟರ್ ಅಂತ ಬಂದಾಗ ನಮಗೆ ಅಲ್ಲಿ ಇರೋವಂಥದ್ದೇ ಕೇವಲ 10 ಲೆಸನ್ಸು. ಕೇಳಿದರೆ ಆ 10 ಲೆಸನ್ಸಲ್ಲೇ ಕೇಳ್ತಾರೆ. ಯಾವ್ಯಾವ್ದ್ರ ಬಗ್ಗೆ ನಾವು ಓದ್ಕೋಬೇಕಾಗತ್ತೆ, Introduction to computer. So ಕಂಪ್ಯೂಟರ್ನ ಒಂದು ಏನು ಪರಿಚಯ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಆ್ಯಂಡ್ ಆಪರೇಟಿಂಗ್ ಸಿಸ್ಟಮ್ ಆಗಿರ್ಬೋದು, MS Word ಆಗಿರ್ಬೋದು, MS Excel ಮತ್ತು MS power point. Presentation ಎಲ್ಲ ಮಾಡೋಕ್ಕೆ ನಾವು MS power ಪಾಯಿಂಟೇ ಬಳಸ್ತೀವಲ್ವ, ಸೊ ಅದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟು ನೆಟ್ವರ್ಕ್ ಆ್ಯಂಡ್ internet ಆಗಿರ್ಬೋದು, ಮೊಬೈಲ್ ಟೆಕ್ನಾಲಜಿ ಆಗಿರ್ಬೋದು, IT companies ಆಗಿರ್ಬೋದು, ಇ ಗವರ್ನೆನ್ಸ್ ಪ್ರಾಜೆಕ್ಟ್ ಆಗಿರ್ಬೋದು, ಹಾಗೆಯೇ ನುಡಿ ಕನ್ನಡ ಸಾಫ್ಟ್ವೇರ್. ಇದಿಷ್ಟು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂತಹ ಲೆಸನ್ಸ್ ಆಗಿರುತ್ತೆ. ಆ್ಯಂಡ್ ಕಂಪ್ಯೂಟರ್ಗೆ ಯಾವ ಬುಕ್ಸ್ನ ಓದಬೇಕು, ಟೆಕ್ಸ್ಟ್ ಬುಕ್ಸಲ್ಲೆಲ್ಲೂ ಇಲ್ವಲ್ಲ ಅಂತ ಕೇಳಿದರೆ, Computer for All Competitive Exams ಅಂತ ಚಾಣಕ್ಯ ಕರಿಯರ್ ಅಕಾಡೆಮಿ ಇವರು ಬರೆದಿರುವಂತಹ, ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಅವರು ಆಥರು. ಸೊ ಅವರು ಒಂದು ಬುಕ್ನ ಬರೆದಿದ್ದಾರೆ. ಸೊ ಆ ಬುಕ್ಕು ತುಂಬ ಬೆಸ್ಟ್ ಬುಕ್ಕು, ಒಳ್ಳೆ ಬುಕ್ಕು. ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಕೂಡ ಅದರಲ್ಲಿ ನಿಮಗೆ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಹಾಗಾಗಿ ಕಂಪ್ಯೂಟರ್ ಅಂತ ಬಂದಾಗ ಗುರುರಾಜ್ ಬುಲ್ಬುಲೆ ಅವರ ಒಂದು ಕಂಪ್ಯೂಟರ್ ಬುಕ್ ಬಹಳ ಚೆನ್ನಾಗಿದೆ. ಪರ್ಸ್ನಲಿ ನಾನು ಸಜೆಸ್ಟ್ ಮಾಡ್ತಾ ಇರೋದು. ಆ ಬುಕ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಏನು SDA FDAಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬುಕ್ಸ್ನ ಓದಬೇಕು, ಹಾಗೆ ಸಿಲೆಬಸ್ ಏನಿದೆ ಪತ್ರಿಕೆ 1 ಪತ್ರಿಕೆ 2ಕ್ಕೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ಕಡ್ಡಾಯ ಕನ್ನಡ ಅಂತ ಬಂದಾಗ ನಿಮಗೆ ಸೇಮ್ ಏನು ಕಮ್ಯುನಿಕೇಷನ್ ಪೇಪರಲ್ಲಿ ಏನಿದೆ ಸೇಮ್ ಅದೇ ಇರುತ್ತೆ, ಆಯಿತಾ? ಅಂದರೆ ನಾನು ನಿಮಗೆ ತೋರಿಸ್ಬಿಡ್ತೀನಿ. ವರ್ಣಮಾಲೆ ಬಗ್ಗೆ ಆಗಿರ್ಬೋದು, ಹಾಗೆಯೇ ತತ್ಸಮ ತದ್ಭವ ಆಗಿರ್ಬೋದು, ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಸಮಾಸಗಳಾಗಿರ್ಬೋದು, ಸಂಧಿಗಳು, ಛಂದಸ್ಸು, ಅಲಂಕಾರ, ಆಮೇಲೆ ಸಾಹಿತ್ಯ, ಇದೆಲ್ಲವನ್ನು ಕೂಡ ನೀವು ಕಡ್ಡಾಯ ಕನ್ನಡಕ್ಕೆ ನೀವು ಕವರ್ ಮಾಡ್ಕೊಳ್ಳೇಬೇಕಾಗುತ್ತೆ. Because ಇಲ್ಲಿ ಕಡ್ಡಾಯ ಕನ್ನಡ ಅಂತ ಬಂದಾಗ ನಿಮಗೆ ಏನು ಡಿಸ್ಕ್ರಿಪ್ಟಿವ್ ಇರಲ್ಲ, ಯಾಕಂದರೆ ಇದು KEAನವರು ಮಾಡ್ತಾ ಇರೋದ್ರಿಂದ ನಿಮಗೆ ಆಪ್ಷನ್ಸ್ ಇರುತ್ತೆ. ಸೊ ಹೆದರ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಸೊ ಇದಿಷ್ಟು ಏನು ಸಿಲೆಬಸ್ ಏನೇನಿದೆ ಕಡ್ಡಾಯ ಕನ್ನಡ ಆಗಿರ್ಬೋದು, paper 1 and paper 2, communication paper ಮತ್ತು ಸಾಮಾನ್ಯ ಜ್ಞಾನ ಪೇಪರ್, ಪಠ್ಯಕ್ರಮ ಹೇಗಿದೆ ಅಂತ ಅಂದ್ಬಿಟ್ಟು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.